Deshpande ಅವ್ರು ಇಡೀ ತಲೆ ಹುಡ್ಕಿದ್ರೆ ಒಂದೇ ಒಂದು ಕಪ್ಪು ಕೂದಲು ಸಿಗಲ್ಲ. ಅಂದ್ರೆ ಅರ್ಥ ನಿಮ್ಮನ್ನ ಹೀಯಾಳಿಸ್ತಾ ಇಲ್ಲ, ಬದಲಿಗೆ ಹಿರಿಯರಿದ್ದೀರಿ, ಪ್ರಬುದ್ಧರಿದ್ದೀರಿ, ಏನಾದ್ರು ಪ್ರಶ್ನೆ ಕೇಳಿದ್ರೆ ನಾಜೂಕಿಂದ ಉತ್ತರ ಕೊಡುವಂತಹ ಪ್ರಬುದ್ಧತೆ ನಿಮ್ಮಲ್ಲಿದೆ ಅಂತ. ಆದ್ರೆ ನೀವು ಮಾಡ್ತಾ ಇರೋದೇನು? ಉತ್ತರ ಕನ್ನಡ ಜಿಲ್ಲೆ ಭಾಗದಲ್ಲಿ ಒಂದು ವ್ಯವಸ್ಥೆ ಇರುವ ಆಸ್ಪತ್ರೆ ಇಲ್ಲ, ಬಸ್ರಿಯರು ಬಾಣಂತಿಯರಿಗೆ ಸಮಸ್ಯೆ ಆಗ್ತಾ ಇದೆ, ನಿಮ್ ಕಾಲದಲ್ಲಿ ಒಂದು ಆಸ್ಪತ್ರೆ ಆಗುತ್ತಾ ಸರ್ ಅಂತ ಕೇಳಿದ್ರೆ ಒಂದು ಹ್ಞೂ ಆಗುತ್ತೆ ಅನ್ಬೇಕು, ಇಲ್ಲ ಮುಂದಕ್ಕೆ ನೋಡೋಣ ಅನ್ಬೇಕು. ಬಟ್ ಬದ್ಲಿಗೆ ಮನುಷ್ಯ ಕೊಡೋ ಉತ್ತರ ಏನಂತ ಹೇಳಿ,
ಇದ್ರಲ್ಲಿ ಮಾಡಿಸ್ತೇನೆ ನಾನು.
ಏನ್ ಸರ್?
ನಿನ್ನೇಂದ್ರ ಹೆರಿಗೆ ಏನಾದ್ರು ಮಾಡಿಸ್ತೇನೆ.
ಆಯ್ತು, ನಮ್ದೆಲ್ಲ ಆಯ್ತು ಸರ್. ಬಟ್ ಇಲ್ಲಿ ಜನರ ಪರಿಸ್ಥಿತಿ ಹೆಂಗಿದೆ ಅಲ್ಲ ಸರ್, ನೀವು ಸ್ವಲ್ಪ ಗಮನ ಹರಿಸಿ. ನಿಮ್ ಕಾಲಾವಧಿಯಲ್ಲಿ ಮಾಡಿಸಿ ಸರ್.
ಆಯ್ತಮ್ಮ, ಆಯ್ತು. ಇದ್ರಲ್ಲಿ ಮಾಡಿಸ್ತೇನೆ ನಾನು.
ಏನ್ ಸರ್?
ನಿನ್ನೇಂದ್ರ ಹೆರಿಗೆ ಏನಾದ್ರು ಮಾಡಿಸ್ತೇನೆ.
ಆಯ್ತು, ನಮ್ದೆಲ್ಲ ಆಯ್ತು ಸರ್. ಬಟ್ ಇಲ್ಲಿ ಜನರ ಪರಿಸ್ಥಿತಿ ಹೆಂಗಿದೆ ಅಲ್ಲ ಸರ್, ನೀವು ಸ್ವಲ್ಪ ಗಮನ ಹರಿಸಿ. ನಿಮ್ ಕಾಲಾವಧಿಯಲ್ಲಿ ಮಾಡಿಸಿ ಸರ್.
ಆಯ್ತಮ್ಮ, ಆಯ್ತು.
ನಿಂದ ಹೆರಿಗೆ ಆಗ್ಲಿ ಆಮೇಲೆ ನೋಡೋಣ ಅಂತ. ಏನ್ರಿ ಅಸಹ್ಯದ ಮಾತು? ಅಲ್ಲ, ಸೋನಿಯಾ ಗಾಂಧಿ ಅವರಿಗೆ ಬಾರ್ ಡಾನ್ಸರ್ ಅಂತ ಬಿಜೆಪಿ ಅವ್ರು ಅಂದ ತಕ್ಷಣ ತಕತೈ ಅಂತ ಕುಣಿದ್ಬಿಟ್ರಲ್ಲ ಕಾಂಗ್ರೆಸ್ನವರು. ಇಲ್ಲಿ ಹೆಣ್ಮಕ್ಳಿಗೆ ನೀವು ರಾಜ್ಯದಲ್ಲಿ ಕೊಡ್ತಾ ಇರೋ ಬೆಲೆ ಏನು? ಆ ಲಕ್ಷ್ಮಿ ಯೋಜನೆ, ಈ ಯೋಜನೆ ಅದೆಲ್ಲ ಮೊದಲು ಬೆಲೆ ಕೊಡೋದ್ ಕಲ್ತ್ಕೊಳ್ಳಿ ನೀವು. ನಾನು ಅದಕ್ಕೆ ಹೇಳಿದ ಆರಂಭದಲ್ಲಿ, ಇಡೀ ತಲೆ ಹುಡ್ಕಿದ್ರೆ ಒಂದು ಕಪ್ಪು ಕೂದಲು ಸಿಗಲ್ಲ, ಅಷ್ಟೊಂದು ಹಿರಿಯರಿದ್ದೀರಿ. ಒಬ್ಬ ಹೆಣ್ಮಗಳು ಪತ್ರಕರ್ತೆ ಒಂದು ಪ್ರಶ್ನೆ ಕೇಳ್ತಾರೆ ಅಂದಾಗ ಉತ್ತರ ಹೇಗೆ ಕೊಡ್ಬೇಕು ಅನ್ನೋ ಸೌಜನ್ಯ, ಕನಿಷ್ಠ ಪಕ್ಷದ ಸೌಜನ್ಯ ಇಲ್ವಾ? ಇವ್ರು ಈ ಸ್ಟೇಟ್ಮೆಂಟ್ ಅನ್ನ ಕಾಂಗ್ರೆಸ್ನವರೆಲ್ಲರೂ ಸಮರ್ಥನೆ ಮಾಡ್ಕೊಳಕ್ ಹೋದ್ರೆ ನೀವು ಕಾಂಗ್ರೆಸ್ನಲ್ಲಿರೋರ್ನ ಸಮರ್ಥನೆ ಮಾಡ್ಕೊಂಡಂಗಲ್ಲ, ಹೆಣ್ಮಕ್ಳು ವಿರುದ್ಧವಾಗಿ ನಿಂತ್ಕೊಂಡಂಗೆ. ಬಿಜೆಪಿ ಅವ್ರು ನಾಳೆಯಿಂದ ಕ್ಯಾಕರ್ ಸುಗಿತಾರೆ ನಿಮ್ಗೆ, ಅದು ಬೇರೆ ವಿಷಯ, ರಾಜಕಾರಣ ಪಕ್ಕಕ್ಕಿಡೋಣ. ಅಲ್ಲ, ಹೋದ್ ವರ್ಷ 2024, ಕಳೆದ ವರ್ಷ ಬಾಣಂತಿಯರು ಸಾಲು ಸಾಲು ಸಾಲಕ್ ಸತ್ರು ನಿಮ್ ಟರ್ಮ್ ಅಲ್ಲೇ. ಯಾವ್ದೋ ಎಕ್ಸ್ಪೈರಿ ಡೇಟ್ ಆಗಿರೋದು ಅಂತನೋ ಅಥವಾ ಇನ್ಯಾವ್ದೋ ಗ್ಲೂಕೋಸ್ ಹಾಕಿ ಆ ಹೆಣ್ಮಕ್ಳನ್ನು ಸ್ವರ್ಗ ಸೇರಿದ್ರು ಬಿಡಿ. ಬಟ್ ಆಗ್ತಾನೆ ಹುಟ್ಟಿದ ಕಂದ ಮಗಳು ಪಾಪ ಬದುಕಿದ್ದು ನರ್ಕ ಅನುಭವಿಸ್ಬಿಟ್ವು, ಅನಾಥವಾದ್ರು. ಯಾರ್ ಕಾರಣ ಇದಕ್ಕೆ? ಹಿಂಗಾಗದ್ ಬೇಡ, ಒಂದು ಆಸ್ಪತ್ರೆ ಯಾವಾಗ ಸರ್ ಆಗುತ್ತೆ ಅಂತ ಕೇಳಿದ್ರೆ ನಿಂದ್ ಹೆರಿಗೆ ಆಗ್ಲಿ ಆಮೇಲೆ ನೋಡೋಣ ಅಂತೀರಂದ್ರೆ ಏನ್ರಿ ಇದು? ಶೇಮ್ ಇದು. ಅಸಹ್ಯ ಅನ್ಸಲ್ವಾ ನಿಮಗೆ? ಮಾತಾಡಿದ್ ನಿಮ್ಗೆ ಅಸಹ್ಯ ಅನಿಸ್ತಾ ಇಲ್ವಾ? ಇದನ್ನ ಯಾರಾದ್ರೂ ಸಮರ್ಥನೆ ಮಾಡ್ಕೊಳ್ತಾರ? ಯಾರು ಮಾಡ್ಕೊಂಡ್ ಕೂಡ್ದಿದನ್ನ. ಹೆಣ್ಮಕ್ಳು ವಿರುದ್ಧವಾಗಿ ನಿಂತ್ಕೊಂಡಂಗೆ ನೀವ್ ಯಾರಾದ್ರೂ ಸಮರ್ಥನೆ ಮಾಡ್ಕೊಂಡ್ರೆ ಶೇಮ್ ಆಗ್ಬೇಕು, ಕ್ಯಾಕರ್ ಸುಗಿಬೇಕು ಕಾಂಗ್ರೆಸ್ನವ್ರೆ, ಆಗ ಸರಿಯಾಗುತ್ತೆ ಎಲ್ಲದನ್ನು.